Hello guys, welcome back to my channel. So guys, first time video ಯಾರು ನೋಡ್ತಾ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಕೂಡ ವೀಡಿಯೋಸ್ ಬರ್ತಾ ಇರುತ್ತೆ. ಬಿಗ್ ಬಾಸ್ ಆದಮೇಲೂ ಕೂಡ ಗೈಸ್ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ನೋಡಿ ಎಂಜಾಯ್ ಮಾಡಿ. ಸೊ ಗೈಸ್, ಕಲರ್ಸ್ ಕನ್ನಡ ಅವರು ಜಸ್ಟ್ ಇವಾಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಆ ಪ್ರೋಮೋ ಸ್ವಲ್ಪ ಎಮೋಷ್ನಲ್ ಪ್ರೋಮೋ ಅದು, ಪ್ರತಾಪ್ ಮತ್ತು ಒಟ್ಟು ಸಂತೋಷ್ ಅವರ ಅಂದರೆ ಅವರಿಬ್ಬರ ಬಗ್ಗೆ ಇರುವಂಥ ಪ್ರೋಮೋ, ಅದ್ರ ಬಗ್ಗೆ ಕೂಡ ಮಾತಾಡ್ತೇನಂತೆ ಗೈಸ್. ಅದೇ ರೀತಿಯಾಗಿ ಇವಾಗ ಬರ್ತಾ ಇರೋಂಥ ಒಂದು ಅಪ್ಡೇಟ್ ಪ್ರಕಾರ ನಮ್ಮ ತುಕಾಲಿ ಸಂತೋಷ್ ಅವರು ಅಂದರೆ ಬಿಗ್ ಬಾಸ್ ಮನೆಯಿಂದ ಈಚೆ ಬರ್ತಾ ಇದ್ದಾರಂತೆ. ಸೊ ನಮ್ಮ ತುಕಾಲಿ ಸಂತೋಷ್ ಅವರ ಪ್ಲೇಸ್ ಬಂದು ಆರನೇ ಪ್ಲೇಸಲ್ಲಿ ಅವರು ಇವಾಗ ಫಿಕ್ಸ್ ಆಗಿರೋದು. ಸೊ ಅದ್ರ ಬಗ್ಗೆ ಕೂಡ ಕ್ಲಿಯರಾಗಿ ಮಾತಾಡ್ತೇನಂತೆ ಗೈಸ್. ನಿಮ್ಗೆ ಗೊತ್ತಿರ್ಬೋದು, ಅಂದರೆ ನನ್ನ ಅಂದರೆ ಗೈಸ್ ನನ್ನ ಒಂದು ವೀಡಿಯೋಗೆ ಫಸ್ಟ್ ಮೂರು ಜನ ಯಾರು ಕಮೆಂಟ್ ಮಾಡ್ತೀರೋ ಸೊ ಅವ್ರ ಹೆಸರು ಹೇಳ್ತೇನೆ ಅಂತ ಹೇಳಿದ್ದೆ. ಸೊ ನಾನು ಹಿಂದೆ ಹಾಕಿರೋಂಥ ವೀಡಿಯೋಗೆ ಫಸ್ಟ್ ಕಮೆಂಟ್ ಮಾಡಿದಂಥ ಮೂರು ಜನ ಬಂದು, ಫಸ್ಟ್ ಬಂದು ಅಶ್ವಿನಿ, ಅದಾದಮೇಲೆ ಸಚಿನ್ ಸಚ್ಚಿ, ಮತ್ತು ಅದೇ ರೀತಿಯಾಗಿ ಮೂರನೇ ಕಮೆಂಟ್ ಹಾಕಿದ್ರು ಬಂದು ಲೂಸಿಫರ್ ತ್ರಿಬಲ್ ಸೆವೆನ್ ಅಂತ. ಸೊ ಗೈಸ್, ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಆದಮೇಲೆ ಕೂಡ ವೀಡಿಯೋಸ್ ಬರುತ್ತೆ. ಸೊ ನೋಡಿ ಎಂಜಾಯ್ ಮಾಡಿ, ಹಾಗೆ ಇದೇ ರೀತಿಯಾಗಿ ಸಪೋರ್ಟ್ ಕೂಡ ಮಾಡ್ತಾಯಿರಿ. ಓಕೆ ಗೈಸ್, ಮೊದಲನೇದಾಗಿ ತುಕಾಲಿ ಸಂತೋಷ್ ಅವ್ರ ಬಗ್ಗೆ ಮಾತಾಡೋಣ. ಅಂದರೆ ಫಸ್ಟ್ ಡೇ ಅಂತ ನೋಡಿಕೊಂಡ್ರೆ ಚೆನ್ನಾಗಿ ಆಟ ಆಡ್ಕೊಂಬಂದರು, ತಮಾಷೆ ಬಂದಾಗ ತಮಾಷೆ ಕೂಡ ಮಾಡಿದರು, ಮತ್ತು ಕ ಅದೇ ಎಂಟರ್ಟೈನ್ಮೆಂಟ್ ಕೂಡ ಆಯಿತು. ಫಿಸಿಕಲ್ ಟಾಸ್ಕ್ಗಳನ್ನ ಕೂಡ ಚೆನ್ನಾಗಿ ಆಡಿದರು, ಅಂದರೆ ಒಂದು ಲೆವೆಲ್ತವರೆಗೂ. ಇವಾಗ ವಿನಯ್ ಮತ್ತು ಕಾರ್ತಿಕ್ ಅವ್ರು ಕಂಪೇರ್ ಮಾಡಿಕೊಂಡು ಫಿಸಿಕಲ್ ಟಾಸ್ಕಲ್ಲಿ ವೀಕ್ ಇದ್ದರು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನೀವು ಫಿಸಿಕ್ಕು ವಿನಯ್ ಕಾರ್ತಿಕ್ ಅವ್ರ ಫಿಸಿಕ್ಕೇ ಬೇರೆ, ಸಂಗೀತ ಅವ್ರ ಫಿಸಿಕ್ಕೇ ಬೇರೆ. ಸೊ ತುಕಾಲಿ ಸಂತೋಷ್ ಇವಾಗ ಅಂದರೆ ಇವಾಗ ಅವ್ರಿಗಿರೋಂಥ ಒಂದು ಬಾಡಿ ಸ್ಟ್ರಕ್ಚರಿಗೆ ನೋಡಿಕೊಂಡ್ರೆ ಸೊ ಕರೆಕ್ಟಾಗಿ ಆಟ ಆಡಿದ್ದಾರೆ ಅಂತ ನನಗೆ ಕೂಡ ಅನಿಸ್ತು. ಪ ಅಂದರೆ ಸ ಅಂದರೆ ಬಿಗ್ ಬಾಸ್ ಅನ್ನೋ ಬೇಕಾದಂಥ ಒಂದು ಕ್ಯಾರೆಕ್ಟರ್ ತುಕಾಲಿ ಸಂತೋಷ್ ಅವರು ಕೂಡ. ಯಾಕಂದರೆ ನಿಮ್ಗೆ ತುಂಬ ಜನ ಹೇಳ್ತಾ ಇದ್ರು, ಅಂದರೆ ಏನಂದರೆ ಇವಾಗ ಅವ್ರ ಮುಂದೆ ಇರುವಾಗ ಒಂದು ಮಾತಾಡ್ತಾರೆ, ಹಿಂದೆ ಹೋದ್ಮೇಲೆ ಬೇರೆ ಮಾತಾಡ್ತಾರೆ ಅಂತ. ಬಿಗ್ ಬಾಸ್ ಮನೇಲಿ ಆ ಥರ ಕೂಡ ಒಂದು ಕ್ಯಾರೆಕ್ಟರ್ ಇದ್ರೇ ಬಿಗ್ ಬಾಸ್ ಮನೆಗೆ ಚೆನ್ನಾಗಿರುತ್ತೆ. ಇವಾಗ ನೀವು ವಿನಯ್ ನೋಡಿದ್ರೆ ಫಿಸಿಕಲ್ ಟಾಸ್ಕಲ್ಲಿ ತುಂಬಾ ತುಂಬ ಅಗ್ರೆಸಿವ್ ಆಗಿ ಆಡ್ತಾರೆ. ಸಂಗೀತ ಅವ್ರು ಕೂಡ ಅಂದರೆ ಇವಾಗ ಏನಾದರೂ ಅವ್ರ ಮೇಲೆ ಒಂದು ಆಪಾದನೆ ಬಂದರೆ ಆಪಾದನೆ ಬಿಟ್ಟು ಕೊಡದೇ ಅವ್ರು ಅದನ್ನೇ ವಾದಿಸ್ತಾರೆ, ಅದು ಸರಿಯಾಗಿರಲಿ ತಪ್ಪಾಗಿರಲಿ. ಅದೇ ರೀತಿಯಾಗಿ ಪ್ರತಾಪ್ ಅವ್ರು ನೋಡಿದ್ರೆ ಫುಲ್ ಸೈಲೆಂಟ್ ಆಗಿರ್ತಾಯಿದ್ರು. ಸೊ ಸಿರಿ ಮ್ಯಾಮ್ ಅವ್ರು ನೋಡಿದ್ರೆ ಅಂದರೆ ಸಿರಿ ಮ್ಯಾಮ್ ಅವ್ರು ನೋಡಿದ್ರೆ ಅಂದರೆ ನೀವು ಏನೇ ಮಾಡಿದ್ರು ಕೂಡ ಅವರು ಅವ್ರು ರಿಯಾಕ್ಟ್ ಅಂತೂ ಮಾಡಲ್ಲ ನಿಮಗೆ, ಸುಮ್ಮನೆ ಇದ್ಬಿಟ್ಟು ಸರಿ ಓಕೆ ಅಂದ್ಬಿಟ್ಟು ಹಾಕ್ತಾರೆ. ಸೊ ಆ ರೀತಿಯಂಥ ಕ್ಯಾರೆಕ್ಟರ್ ಮನೇಲಿ ಇರಲೇಬೇಕು. ಸೊ ನಮ್ಮ ತುಕಾಲಿ ಸಂತೋಷ್ ಅವ್ರಿಗೆ ಶಕುನಿ ಅಂತ ಇಟ್ಟಂಥ ಹೆಸರು ಕೂಡ ಕರೆಕ್ಟಾಗಿದೆ. ಯಾಕಂದರೆ ಅವ್ರು ಆಡ್ತಿದ್ದಂಥ ಆಟನೂ ಕೂಡ ಅದೇ ರೀತಿಯಾಗಿತ್ತು. ಬಟ್ ಗೈಸ್, ಅವ್ರು ತಪ್ಪು ಮಾಡಿದ್ರು ಕೂಡ ಒಪ್ಕೊಂಡಿದ್ದಾರೆ ಅವರು. ಅಂದರೆ ನಾನು ಒಟ್ಟೂರವ್ರು ಇಬ್ಬರು ಕೂಡ ಮಾತಾಡಿದೆ ಅಂತ ಒಪ್ಕೊಂಡಿದ್ದಾರೆ ಅವರು. ಅದು ಸರಿ ಮಾತಾಡಿರಲಿ ತಪ್ಪು ಮಾತಾಡಿರಲಿ ಏನೇ ಆಗಿದ್ರು ಕೂಡ ಒಪ್ಕೊಂಡಿದ್ದಾರೆ. ಸೊ ಅದೇ ಹೇಳಿದ್ನಲ್ಲ, ವರ್ತೂರ್ ಮತ್ತು ನಮ್ಮ ಪ್ರತಾಪ್ ಅವ್ರಿಗೆ ಬಂದು ಒಂದು ಕೋಟಿಗಿಂತ ಜಾಸ್ತಿ ಓಟ್ಸ್ಗಳು ಬಂದಿದೆ ಅಂತೆ. ಸ್ವಲ್ಪ ಜನ ಹೇಳ್ತಿರೋ ಪ್ರಕಾರ ಒಂದು ಕೋಟಿ ಇಪ್ಪತ್ತು ಲಕ್ಷ, ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಓಟ್ಸ್ಗಳೇನೋ ಹತ್ರ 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 ಅಷ್ಟೊಂದು ಓಟ್ಸ್ಗಳು ಬಂದಿದೆ ಅಂತೆ. ಬಟ್ ಇವಾಗ ಪರ್ಟಿಕ್ಯುಲರ್ ನಂಬರ್ ಆಫ್ ವೋಟ್ಸ್ ಎಷ್ಟು ಅಂತ ನಮಗೆ ಕ್ಲಿಯರಾಗಿ ಒಂದು ಅಂದರೆ ಆ ಒಂದು ನಂಬರ್ ಸಿಕ್ಕಿಲ್ಲ. ಬಟ್ ವರ್ತೂ ವರ್ತೂರ್ ಅವ್ರಿಗೆ ಮತ್ತು ಪ್ರತಾಪ್ ಅವ್ರಿಗೆ ಹೈಯೆಸ್ಟ್ ಓಟ್ಸ್ಗಳು ಬಂದಿರೋದು. ಸೊ ಅದಾದಮೇಲೆ ಅಂದರೆ ತರ್ಡ್ ಪ್ಲೇಸಲ್ಲಿ ಅಂದರೆ ವರ್ತೂರವ್ರಿಗೆ ಫಸ್ಟ್ ಹೈಯೆಸ್ಟ್ ಅಂತೆ ಹೈಯೆಸ್ಟ್ ಅಂತೆ. ಸೊ ಸೆಕೆಂಡ್ ಬಂದು ಪ್ರತಾಪ್ ಅವ್ರಿಗೆ, ತರ್ಡ್ ಬಂದು ನಮ್ಮ ಸಂಗೀತ ಶೃಂಗೇರಿ ಅವ್ರಿಗೆ ಬಂದಿದೆ ಅಂತೆ ನಂಬರ್ ಆಫ್ ವೋಟ್ಸು. ಅದಾದಮೇಲೆ ಫೋರ್ತ್ ಪ್ಲೇಸಲ್ಲಿ ಬಂದು ಕಾರ್ತಿಕ್ ಮಹೇಶ್ ಅವರು ಇದ್ದಾರಂತೆ. ಸೊ ಐದನೇ ಪ್ಲೇಸಲ್ಲಿ ಬಂದು ನಮ್ಮ ವಿನಯ್ ಗೌಡ ಅವರು, ಆರನೇ ಪ್ಲೇಸಲ್ಲಿ ಇವಾಗ ತುಕಾಲಿ ಸಂತೋಷ್ ಅವರು ಮನೆಯಿಂದ ಈಚೆ ಬಂದಿದ್ದಾರೆ. ಸೊ ಗೈಸ್, ನಿಮ್ಮ ಪ್ರಕಾರ ಯಾರು ಬರಬೇಕಿತ್ತು ಮನೆಯಿಂದ ಈಚೆ? ಸೊ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ನನ್ನ ಪ್ರಕಾರ ಮೇ ಬಿ ಅಂದರೆ ಅಂದರೆ ಗೈಸ್ ಇವಾಗ ಹೋದ ವಾರದಲ್ಲೇ ಮಿಡ್ ವೀಕ್ ಎಲಿಮಿನೇಷನಲ್ಲೇ ತುಕಾಲಿ ಸಂತೋಷ್ ಅವರು ಈಚೆ ಬರಬೇಕಿತ್ತು. ಬಟ್ ನಮ್ಮ ಕಿಚ್ಚ ಸುದೀಪರ ಒಂದು ಆಸೆಯಿಂದಾಗಿ ಅವ್ರು ಬಿಗ್ ಬಾಸ್ ಮನೇಲಿ ಉಳ್ಕೋತಾರೆ. ಸೊ ಅದು ಕೂಡ ಓಕೆನೇ, ಯಾಕಂದರೆ ಅವರ ಒಂದು ತಮಾಷೆ ಆಯಿತು, ಅವ್ರು ಮಾಡೋಂಥ ಕಾಮಿಡಿ, ಅವ್ರು ಮಾಡೋಂಥ ಒಂದು ಮಿಮಿಕ್ರಿಗಳು ಕೂಡ ಅದು ಕೂಡ ತುಂಬ ಚೆನ್ನಾಗಿತ್ತು. ಈಗ ಸರಿ ನೋಡಿದ್ರಲ್ಲ, ಅಂದರೆ ಅವ್ರು ಯಾರಪ್ಪ ಅವರೊಬ್ಬರು ಜ್ಯೋತಿಷಿಗಳ ಒಂದು ಅವ್ರ ರೀತಿ ಅವ್ರ ರೀತಿ ಒಂದು ರೀತಿ ಮಾತಾಡ್ತಾರೆ, ಸಖತ್ತಾಗಿ ಮಾತಾಡ್ತಾರೆ. ಮತ್ತು ಇವ್ರ ಬಗ್ಗೆ ನಾ ಹುಚ್ಚ ವೆಂಕಟರ ಅಂದರೆ ಅವ್ರ ಥರ ಕೂಡ ಮಿಮಿಕ್ರಿ ಸಖತ್ತಾಗಿ ಮಾಡಿದರು. ಇನ್ಫ್ಯಾಕ್ಟ್ ಅವರ ಹೆಂಡತಿದು ಅವ್ರದ್ದು ಕಾಂಬಿನೇಷನ್ ಕೂಡ ಚೆನ್ನಾಗಿತ್ತು.
ಹೋಗಿ ಇರಲಿ ಗೈಸ್, ಅಂದರೆ ಆರನೇ ಪ್ಲೇಸ್ ಕೂಡ ಓಕೆ ಅನಿಸುತ್ತೆ. ಇವಾಗ ಆರನೇ ಪ್ಲೇಸಲ್ಲಿ ತುಕಾಲಿ ಬದಲು ನಮ್ರತಾ ಬೇರೆ ಯಾರು ಬಂದಿದ್ರೆ ಸ್ವಲ್ಪ ಡಿಸಪಾಯಿಂಟ್ ಆಗ್ತಾ ಇದ್ದೆ ನಾನು. ಯಾಕಂದರೆ ನಮ್ರತಾ ಕಂಪೇರ್ ಮಾಡಿಕೊಂಡ್ರೆ ತುಕಾಲಿ ಅವ್ರು ಚೆನ್ನಾಗಿ ಆಟ ಆಡಿದರು. ಓಕೆ ಗೈಸ್, ಇದಾದ್ಮೇಲೆ ಇವತ್ತಿನ ಪ್ರೋಮೋ ಬಗ್ಗೆ ಮಾತಾಡೋದಾದರೆ ಸ್ವಲ್ಪ ಎಮೋಷ್ನಲ್ ಪ್ರೋಮೋ ಅನ್ನಿಸ್ತು ನನಗೆ. ಯಾಕಂದರೆ ನಮ್ಮ ವರ್ತೂರ್ ಸಂತೋಷ್ ಅವರು ಜೈಲಿಗೆ ಹೋಗಿರೋಂಥ ಮ್ಯಾಟ್ರ್ ಕೂಡ ಹೇಳಿದ್ದಾರೆ ಕಿಚ್ಚ ಸುದೀಪ್ ಅವರಲ್ಲಿ. ಅಂದರೆ ಅಂದರೆ ನಮ್ಮ ಈಚೆರೋಗಿ ಎಲ್ಲರೂ ಕೂಡ ಗೊತ್ತು ಅವ್ರದ್ದು, ಅಂದರೆ ವರ್ತೂರ್ ಸಂತೋಷ್ ಅವ್ರ ಮನೆಯಿಂದ ಯಾಕೆ ಕರ್ಕೊಂಬಂದರು, ಅಲ್ಲೇನೇನಾಯಿತು, ಅದು ಅದಷ್ಟೇ ಅಲ್ಲ ಗೈಸ್, ಅಂದರೆ ಅವ್ರು ಬಂದಾಗ ಅವ್ರು ಈಚೆ ಬಂದ ಅವ್ರ ಮೇಲೆ ಆದಂಥ ಒಂದು ಕೇಸಿಂದಾಗಿ ಇನ್ಫ್ಯಾಕ್ಟ್ ನಮ್ಮ ಜಗ್ಗೇಶ್ ಅವ್ರ ಮೇಲೆ ಮುಂಚೆ ಮತ್ತು ನಮ್ಮ ದರ್ಶನ್ ಅವ್ರ ಮೇಲೂ ಕೂಡ ಸ್ವಲ್ಪ ಕೇಸ್ಗಳಾಯಿತು. ಅವ್ರ ಮ ಅವ್ರ ಮನೆಗೂ ಕೂಡ ಪೊಲೀಸ್ಗಳು ಹೋಗಿ ಅಲ್ಲಿ ಏನೇನೋ ಮಾಡ್ಕೊಂಡಾಯಿತು. ಸೊ ಅದ್ರ ಬಗ್ಗೆ ಕೂಡ ಕ್ಲಿಯರಾಗಿ ಹೇಳಿರ್ತಾರೆ. ಅಂದರೆ ವರ್ತೂರ್ ಸಂತೋಷ್ ಅವರು ಇವಾಗ ಜೈಲಿಗೆ ಹೋಗಿದ್ರು, ಅದು ಆ ಒಂದು ಹುಲಿಯುಗರ ಒಂದು ಪೆಂಡೆಂಟ್ ಇಂದಾಗಿ ಅದನ್ನು ಕೂಡ ಇನ್ಫಾರ್ಮ್ ಮಾಡ್ತಾರೆ. ಸೊ ಅಲ್ಲಿ ಮನೆಯವರ ಅಂದರೆ ಅಲ್ಲಿ ಮನೆಯಲ್ಲಿರುವಂಥ ಎಕ್ಸ್ಪ್ರೆಷನ್ ಕೂಡ ಬೇರೆ ಬೇರೆ ರೀತಿಯೇ ಇತ್ತು ಅಂತ ಅನಿಸ್ತು ನನಗೆ. ಮಾತಾಡೋಣ ಇದ್ರ ಬಗ್ಗೆ ಕೂಡ. ಅದೇ ರೀತಿಯಾಗಿ ಪ್ರತಾಪ್ ಅವ್ರದ್ದು ಕೂಡ ಒಂದು ಎಮೋಷ್ನಲ್ ಮೂಮೆಂಟ್ ಗಾಯ್ಸ್ ಅಲ್ಲಿ. ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಪ್ರತಾಪ್ ಮತ್ತು ಅವ್ರ ಅಪ್ಪ ಅಮ್ಮ ಅವ್ರು ಹೇಳಿದಾಗೆ ಅಂದರೆ ಇವಾಗ ಆಲ್ಮೋಸ್ಟ್ ಒಂದು ಮೂರು ವರ್ಷದಿಂದ ಅವ್ರು ಮಾತಾಡಿದ್ದಿಲ್ವಂತೆ. ಇವಾಗ ತುಂಬ ಜನ ಹೇಳ್ಬೋದು ಇವಾಗ ಪ್ರತಾಪ್ ವಿನ್ನರ್ ಆಗಬಾರ್ದು, ಅಂದರೆ ಅವನು ಅವ್ನು ಬಿಗ್ ಬಾಸ್ ಅಂದರೆ ಅಂದರೆ ಅವ್ನು ಬಿಗ್ ಬಾಸಿಗೆ ಬರೋಕ್ಕಿಂತ ಮುಂಚೆ ತುಂಬಾ ತುಂಬ ಸುಳ್ಳುಗಳನ್ನ ಹೇಳಿದ್ದಾನೆ, ಕೆಟ್ಟವನವನು, ಅಂದರೆ ಪ್ರತಾಪ್ ಬಂದು ಇವಾಗ ಯಾವುದೇ ರೀತಿಯಂಥ ಒಂದು ಡ್ರೋನ್ ಇನ್ವೆಂಟ್ ಮಾಡಿಲ್ಲ ಅಂತ ಗೈಸ್. ಅಂದರೆ ಒಂದು ಡ್ರೋನ್ ಇನ್ವೆಂಟ್ ಮಾಡಿಲ್ಲ, ಅದು ನಮಗೂ ಕೂಡ ಗೊತ್ತು, ಎಲ್ಲರೂ ಕೂಡ ಗೊತ್ತು. ಅಂದರೆ ಸುಳ್ಳು ಹಾಕೊಂಡ್ ಬರ್ತಾಯಿದ್ರೆ ಅಂದರೆ ತುಂಬ ತುಂಬ ಸುಳ್ಳುಗಳನ್ನ ಹೇಳಿದರೆ ಅದನ್ನು ಆ ಒಂದು ಸುಳ್ಳು ಆ ಒಂದು ಸುಳ್ಳುಗಳ ಗೈಸ್ ಅಂದರೆ ನಾನು ಕೂಡ ಒಪ್ಕೋತೀನಿ ಅದನ್ನ. ಮತ್ತು ಕಾಂಟ್ರವರ್ಸಿಗಳ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಎಲ್ಲೂ ಕೂಡ ಅವರು ಎಲ್ಲೂ ಕೂಡ ಅವರು ಅವರ ಒಂದು ಸುಳ್ಳು ಹೇಳಿದ್ರೆ ಅಂತ ಒಪ್ಕೊಂಡಿಲ್ಲ, ಕ್ಲಿಯರಾಗಿ ಒಪ್ಕೊಂಡಿಲ್ಲ. ಬಟ್ ಅಂದರೆ ಅವ್ರು ಹೇಳಿದ್ದಾರೆ, ಸುದೀಪ್ ಕಿಚ್ಚ ಸುದೀಪ್ ಸರ್ ಮುಂದೆ ಹೇಳಿದ್ದಾರೆ, ತಪ್ಪು ಮಾಡೇನೆ ಸರ್ ಅಂತ ಅಂದ್ಬಿಟ್ಟು ಕ್ಷಮೆ ಕೂಡ ಕೇಳಿದ್ದಾರೆ. ಬಟ್ ಅಂದರೆ ಇವಾಗ ಇವಾಗ ನ್ಯೂಸ್ ಚಾನಲ್ ಅವರು ಮತ್ತು ಸ್ವಲ್ಪ ಜನ ಯೂಟ್ಯೂಬರ್ಸ್ ಏನಪ್ಪ ಕೇಳ್ತಾ ಇರೋದು ಅಂತಂದರೆ ಕ್ಲಿಯರಾಗಿ ಒಂದೊಂದು ಸತ್ಯನ ಹೇಳಿ ನಾನು ಇಲ್ಲಿ ತಪ್ಪು ಹೇಳಿದೆ ಅಂತ ಕ್ಲಿಯರಾಗಿ ಒಪ್ಕೊಂತ ಕೇಳ್ತಾ ಇರೋದು. ಅದು ಕೂಡ ಒಂದು ರೀತಿಯಾಗಿ ಸರಿಯಾದ ಮ್ಯಾಟ್ರ್. ಇನ್ಫ್ಯಾಕ್ಟ್ ಪ್ರತಾಪ್ ಅವರು ಮನೆಯಿಂದ ಈಚೆ ಬಂದ ಮೇಲೂ ಕೂಡ ಆ ರೀತಿಯಾದಂಥ ಒಂದು ಅಂದರೆ ಆ ರೀತಿಯಾದಂಥ ಒಂದು ನ್ಯೂಸ್ ಚಾನಲ್ ಎಲ್ಲಾದರೂ ಹೋಗ್ಬಿಟ್ಟು ಕ್ಲಿಯರಾಗಿ ನಾನು ಇಲ್ಲಿ ತಪ್ಪು ಮಾಡಿದ್ದೇನೆ, ಇನ್ಫ್ಯಾಕ್ಟ್ ಅದು ಪಾಸ್ಪೋರ್ಟ್ ಕೂಡ ತೋರಿಸೋ ಅಂದರೆ ಆ ಪಾಸ್ಪೋರ್ಟ್ ವೀಸಾ ಏನಿತ್ತು ಅವ್ರದ್ದು, ಸೊ ಅದನ್ನು ಕೂಡ ತೋರಿಸಿ ಕ್ಲಿಯರಾಗಿ ಕ್ಲಾರಿಫೈ ಮಾಡೋದು ತುಂಬ ಜನ ಕೇಳ್ತಾಯಿದ್ರು. ಪ್ರತಾಪ್ ಅವ್ರು ತಪ್ಪು ಮಾಡಿದ್ದಾರೆ ಗೈಸ್. ಪ್ರತಾಪ್ ಅವ್ರು ನಿಜವಾಗ್ಲೂ ಅಂದರೆ ಅವರು ಅಂದರೆ ಗೈಸ್ ಇನ್ಫ್ಯಾಕ್ಟ್ ಅವ್ರು ಕಂಡಿಡೋದು ಡ್ರೋನ್ ಕೂಡ ಅವ್ರ ಸ್ವಂತ ಡ್ರೋನ್ ಅಲ್ಲ, ಅವರು ಕೂಡ ಅಂದರೆ ಅಸೆಂಬಲ್ ಮಾಡಿನೇ ಮಾಡ್ತಾ ಇರೋದು. ಬಟ್ ಒಪ್ಕೊಳ್ಳೋಕ್ಕೆ ಗೊತ್ತಿಲ್ಲ, ಅದು ಅವರ ಪರ್ಸ್ನಲ್ ಒಪಿನಿಯನ್ ಅದು. ಬಟ್ ನಾನು ಅಂದರೆ ಪರ್ಸ್ ನಾನು ಮಾತಾಡ್ತಿರೋದು ಏನಂದರೆ ಬಿಗ್ ಬಿ ಡೆಫಿನೆಟ್ಲಿ ಒಳ್ಳೇದಾಯಿತು. ಯಾಕಂದರೆ ಯಾಕಂದರೆ ಅವ್ರ ಅಪ್ಪ ಅಮ್ಮ ಕೂಡ ಬಂದ್ಬಿಟ್ಟು ಮಾತಾಡಿದರು, ಮೂರು ವರ್ಷಗಳಿಂದ ಅವ್ರ ಮಧ್ಯೆ ಸಂಪರ್ಕನೇ ಇದ್ದಿಲ್ವಂತೆ. ಸೊ ಅದು ಕೂಡ ಒಂದು ಒಳ್ಳೆ ರೀತಿಯಾಗಿತ್ತು. ಇನ್ಫ್ಯಾಕ್ಟ್ ಅವ್ರ ಅಪ್ಪ ಅಮ್ಮ ಅಳಕ್ಕೆ ಸ್ಟಾರ್ಟ್ ಮಾಡ್ತಾರಲ್ಲಿ. ಸೊ ಅಂದರೆ ನೋಡೋಕ್ಕೆ ಅಂದರೆ ಒಂದು ರೀತಿ ಚೆನ್ನಾಗಿತ್ತು. ಇನ್ಫ್ಯಾಕ್ಟ್ ವರ್ತೂರ್ ಸಂತೋಷ್ ಅವರ ಅವರು ಅವ್ರ ತಾಯಿ ಕೂಡ ಬಂದಿರ್ತಾರಲ್ಲಿ, ಯಾಕಂದರೆ ಅವ್ರಿಗೆ ಅಪ್ಪ ಇಲ್ಲ, ಅಪ್ಪ ತೀರೋಗಿದಾರಂತೆ. ಸೊ ಅವ್ರ ಅಮ್ಮ ಕೂಡ ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ ವರ್ತೂರ್ ಸಂತೋಷ್ ಅವ್ರದ್ದು. ಅದು ತುಂಬಾ ತುಂಬ ಅಂದರೆ ವರ್ತೂರ್ ಸಂತೋಷ್ ಅವರು ಬಿಗ್ ಬಾಸಿಗೆ ಬಂದಿದ್ದಾರೆ ಬಂದಿದ್ದಾರೆ ಅಂತ ಅನ್ನೋ ಕಾರಣದಿಂದಾಗಿ ಆ ಒಂದು ಹುಲಿಯುಗರನ್ನ ಆ ಒಂದು ಕೇಸ್ ಬಂತು ಅಂತ ಅನ್ನಿಸ್ತು ನನಗೆ. ಬೇಕು ಬೇಕು ಅಂತಲೇ ಅವ್ರ ಮೇಲೆ ಕೇಸ್ ಮಾಡಿ ಅವ್ರನ್ನ ಮನೆಯಿಂದ ಈಚೆ ಕರ್ಕೊಂಬಂದು ಸ್ಟೇಷನಿಗೆ ಹಾಕಿ ಅವ್ರ ಮೇಲೆ ಕೇಸ್ ಮಾಡಿ ಇದೆಲ್ಲ ಮಾಡಿದ್ರು ಅಂತ ನನಗೆ ಕೂಡ ಆ ಟೈಮಲ್ಲಿ ಅನಿಸಿತ್ತು. ಅದು ಕೂಡ ತಪ್ಪು ಗಾಯ್ಸ್. ಯಾಕಂದರೆ ಇವಾಗ ಒಂದು ಯಾಕಂದರೆ ಅವ್ರಿಗೊಂದು ವೇದಿಕೆ ಸಿಕ್ಕಿತ್ತು ಅಂದರೆ ಇವಾಗ ತುಂಬ ಜನ ಹೇಳ್ಬೋದು ಇವಾಗ ಅವ್ರೇನಪ್ಪ ತುಂಬ ಶ್ರೀಮಂತರಿದ್ದಾರೆ, ದುಡ್ಡಿದೆ, ಅವ್ರಿಗೆ ಏನಕ್ಕೆ ಬೇಕು ಬಿಗ್ ಬಾಸ್ ಅಂತ. ಬಟ್ ಆದರೂ ಕೂಡ ಅವ್ರು ಫಸ್ಟೇ ಹೇಳಿದ್ರು ಅವರು, ನಾನೇನಾದರೂ ಬಿಗ್ ಬಾಸ್ ವಿನ್ ಆದರೆ ಅದರಿಂದ ಬರುವಂಥ ಎಲ್ಲ ದುಡ್ಡನ್ನು ಕೂಡ ಒಬ್ಬ ರೈತರಿಗೆ ಕೊಡ್ತೇನೆ ನಾನು, ಅಂದರೆ ರೈತರಿಗೆ ಸಮ ಅಂದರೆ ರೈತರಿಗೆ ಸಹಾಯ ಆಗೋ ಥರ ಮಾಡ್ತೇನೆ ಅಂತ. ಅದು ಕೂಡ ಒಂದು ಒಳ್ಳೆ ಕ್ಯಾರೆಕ್ಟರ್ ವರ್ತೂರ್ ಸಂತೋಷ್ ಅವ್ರಿಗೆ. ಸೊ ವರ್ತೂರ್ ಸಂತೋಷ್ ವಿನ್ ಆದರೂ ಕೂಡ ನನಗೆ ಯಾವುದೇ ರೀತಿಯಿಂದ ಬೇಜಾರಾಗಲ್ಲ. ಎಸ್, ನನ್ನ ಪ್ರಕಾರ ನನಗೆ ವರ್ತೂರ್ ಸಂತೋಷ್ ಅಥವಾ ಕಾರ್ತಿಕರ ವಿನ್ನರ್ ಆದರೆ ತುಂಬ ಖುಷಿ ಆಗುತ್ತೆ ನನಗೆ. ಯಾಕಂದರೆ ಕಾರ್ತಿಕ್ ಅವ್ರ ಮೊನ್ನೆ ಕಾರ್ತಿಕ್ ಅವ್ರ ತಂಗಿ ವೀಡಿಯೋ ಕಾಲ್ ಮಾಡಿದಾಗ ಅವ್ರ ಮನೆ ನೋಡ್ತಾ ಇದ್ದೆ ಹಿಂದೆ ನಾನು. ಗೈಸ್, ಆ ಮನೆ ನೋಡಿದ ಮೇಲೆ ನನಗೆ ಇವಾಗ ಅಂದರೆ ಇವಾಗ ನಮ್ಮ ಮನೆ ಕೂಡ ಒಂದು ಹಳೆ ಮನೆ ಇತ್ತಲ್ಲ ಗೈಸ್, ಯಾವಾಗ ಯಾವಾಗ ಅಂದರೆ ಇವಾಗ ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಆ ರೀತಿಯಾದಂಥ ಒಂದು ಮನೆ ನೆನಪು ಬಂತು ನನಗೆ.
ಅನ್ ಅಂದರೆ ಗೈಸ್ ಇವಾಗ ಅವ್ರು ಹಾ ಅಂದರೆ ಅಂದರೆ ಗೈಸ್ ಅವರು ಹಿಂದೆ ಹಾಕಿರೋಂಥ ಒಂದು ಚಾರ್ಜರ್ ನೋಡಿದ ಮೇಲೆ ಆಯಿತು, ಅಂದರೆ ಆ ಒಂದು ಗೋಡೆ ನೋಡಿದ ಮೇಲೆ ನನಗೆ ಅದೇ ರೀತಿಯಾಗಿ ನೆನಪು ಬಂತು. ಅಲ್ಲಿ ಕಾರ್ತಿಕ್ ಅವರು ಕೂಡ ಒಂದು ಹಂಡ್ರೆಡ್ ಪರ್ಸೆಂಟ್ ಅಂದರೆ ವಿನ್ನರ್ ಹಾಕೋ ಅಂದರೆ ವಿನ್ನರ್ ಆಗ್ಬೋದು. ನನಗೆ ಕೂಡ ಅವರು ಕೂಡ ವಿನ್ನರ್ ತುಂಬಾ ತುಂಬ ಖುಷಿ ಆಗುತ್ತೆ. ಸೊ ಪ್ರತಾಪ್ ಅವರಿಗೆ ಕೂಡ ಓಟ್ಸ್ಗಳು ಜಾಸ್ತಿ ಬಂದಿದೆ, ವರ್ತೂರವರು ಕೂಡ ಜಾ ಅಂದರೆ ಜಾ ಓಟ್ಗಳು ಜಾಸ್ತಿ ಬಂದಿದೆ. ಪ್ಲಸ್ ನಿಮ್ಗೆ ಅನಿಸುತ್ತೆ, ನಿಮ್ಮ ಪ್ರಕಾರ ಟಾಪ್ ತ್ರೀಲಿ ಯಾರು ಬರ್ಬೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅದೇ ಅಂದರೆ ಇವಾಗ ಟೋಟಲಾಗಿ ಆರು ಜನ ಫಿನಾಲೆ ವಾರದಲ್ಲಿದ್ದರು. ಸೊ ಅದರಲ್ಲಿ ನಮ್ಮ ತುಕಾಲಿ ಸಂತೋಷ್ ಅವರು ಮನೆಯಿಂದ ಈಚೆ ಬಂದಿದ್ದಾರೆ. ಸೊ ಮನೇಲಿರುವಂಥ ಐದು ಜನ ಅಂದರೆ ಇವಾಗ ಮೊದಲನೇದಾಗಿ ವರ್ತೂರ್ ಸಂತೋಷ್ ಅವರು, ಡ್ರೋನ್ ಪ್ರತಾಪ್ ಅವರು, ಅದಾದಮೇಲೆ ನಮ್ಮ ಕಾರ್ತಿಕ್, ವಿನಯ್ ಮತ್ತು ಸಂಗೀತ ಅವರಿದ್ದಾರೆ. ಪ್ಲಸ್ ಮೇ ಬಿ ನನಗೆ ಅನಿಸ್ತಾ ಇರೋ ಪ್ರಕಾರ ಸಂಗೀತ ಅವರು ಟಾಪ್ ಟೂ ಅಲ್ಲಿ ಇರ್ತಾರೆ ಅಂತ ಅನಿಸ್ತಾ ಇದೆ, ಯಾಕೋ ಗೊತ್ತಿಲ್ಲ ನನಗೆ. ಅಂದರೆ ಅಂದರೆ ಒಂದು ರೀತಿಯಾದ ಒಂದು ಸ್ಟ್ರಾಂಗ್ ಫೀಲಿಂಗ್ ಬಂದಿದೆ ಅದು. ಇನ್ಫ್ಯಾಕ್ಟ್ ಮೊನ್ನೆ ನಮ್ಮ ಕಿ ಕಿರಿಕಿರ್ತಿಯವರು ಕೂಡ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಅಂದರೆ ಅವ್ರು ಬಿಗ್ ಬಾಸ್ ಮನೆಗೆ ಹೋಗಿ ಅದೊಂದು ಅಂದರೆ ಗೈಸ್ ಅದು ಅಂದರೆ ಗೈಸ್ ಅದೊಂದು ಇಂಟರ್ವ್ಯೂ ಮಾಡ್ತಾರಲ್ವ, ಆ ಟೈಮಲ್ಲಿ ಸಂಗೀತ ಅವ್ರು ಕೇಳಿದಂಥ ಕ್ವಶನ್ಸ್ಗಳನ್ನ ಬಿಗ್ ಬಾಸ್ ಅವರು ತೋರಿಸಿಲ್ವಂತೆ ನಮಗೆ. ಸೊ ಅದು ಏನಕ್ಕೆ ತೋರಿಸಿಲ್ಲ ಬಿಗ್ ಬಾಸ್ ನೀವೇ ಹೇಳಿ ಅಂತ ಇನ್ಫ್ಯಾಕ್ಟ್ ಬಿಗ್ ಬಾಸ್ ಅವ್ರಿಗೆ ಕೇಳ್ತಾ ಇದ್ರು ಅವರು. ಅದೇ ಹೇಳಿದ್ನಲ್ಲ ನಾನು, ಅಂದರೆ ಸಂಗೀತ ಮೇಲ್ಗಡೆ ಇರೋಂಥ ಬರೀ ಪಾಸಿಟಿವ್ಗಳನ್ನ ಮಾತ್ರ ಈ ಒಂದು ಕಳೆದ ಒಂದು ವಾರದಲ್ಲಿ ತೋರಿಸಿರೋದವರು. ಮೇ ಬಿ ಬಿಗ್ ಬಾಸ್ ಅವ್ರ ತಲೆಯಲ್ಲಿ ಇರ್ಬೋದು ಸಂಗೀತ ಅವ್ರನ್ನೇ ವಿನ್ನರ್ ಮಾಡಿಸ್ಬೇಕು, ಯಾಕಂದರೆ ಅವ್ರು ಕೂಡ ಒಬ್ಬ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇದ್ರು ವುಮೆನಲ್ಲಿ ಅಂತ ಬಂದರೆ. ಅದೇ ಗೈಸ್ ಇವಾಗ ಏನಾದ್ರು ಇವಾಗ ಏನಾದರೂ ಗೈಸ್ ಈ ಸೀಸನಲ್ಲಿ ಸಂಗೀತ ವಿನ್ ಆಗಿಲ್ಲ ಅಂತಂದರೆ ಸೊ ಡೆಫಿನೆಟ್ಲಿ ಮುಂದೆ ಬರುವಂಥ ಯಾವ ಸೀಸನಲ್ಲೂ ಕೂಡ ಒಬ್ಬ ಅಂದರೆ ಗೈಸ್ ಒಬ್ಬ ಲೇಡಿ ವಿನ್ ಆಗೋಕ್ಕಾಗಲ್ಲ. ಯಾಕಂದರೆ ಸಂಗೀತ ಅವ್ರ ಥರ ಸ್ಟ್ರಾಂಗ್ ಕ್ಯಾರೆಕ್ಟರ್ ಮತ್ತು ಬಿಗ್ ಬಾಸ್ ಏನೋ ಬರ್ತಾರೋ ಇಲ್ಲೋ ಗೊತ್ತಿಲ್ಲ ನಮಗೆ. ಸೊ ಮೇ ಮೇ ಬಿ ಅದೇ ಹೇಳಿದ್ನಲ್ಲ, ಅಂದರೆ ಎರಡನೇ ಸೀಸನಲ್ಲಿ ನಮ್ಮ ಇವ್ರು ವಿನ್ ಆಗಿರ್ತಾರೆ ಶ್ರುತಿ ಅವರು. ಸೊ ಈ ಸೀಸನಲ್ಲಿ ವಿನ್ ಆದರೆ ಒಬ್ಬ ವುಮೆನ್ಸ್ ಅಂದರೆ ಒಬ್ಬ ವುಮೆನ್ ಬಂದು ವಿನ್ ಆದಂಗೆ ಆಗುತ್ತೆ, ಇಲ್ಲಾಂದರೆ ನನಗಂತೂ ಕೂಡ ತುಂಬ ತುಂಬ ಡೌಟ್ ಆಗುತ್ತೆ ಅಂದರೆ ಮುಂದೆ ಬರುವಂಥ ಸೀಸನ್ಗಳಲ್ಲಿ. ಸೊ ಗೈಸ್ ನೋಡೋಣ, ನಿಮ್ಮ ಪ್ರಕಾರ ಟಾಪ್ ಫೈವ್ ಯಾರು, ಟಾಪ್ ತ್ರೀ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಟಾಪ್ ಫೈವ್ ಅಂತ ಗೊತ್ತಾಗಿದೆ ವಿನಯ್ ಗೈಸ್. ಅದೇ ವಿನಯ್ ಅವರು ಟಾಪ್ ಅಂದರೆ ಐದನೇ ಪ್ಲೇಸಲ್ಲಿ ಬರ್ಬೋದು ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಅದ್ರ ಬಗ್ಗೆ ಅಪ್ಡೇಟ್ ಬಂದರೆ ಸೊ ಡೆಫಿನೆಟ್ಲಿ ಒಂದು ಅಪ್ಡೇಟ್ ಮಾಡಿ ವೀಡಿಯೋ ಮಾಡ್ತೇನೆ ಅಂತ. ಸೊ ಸಿಗೋಣ ಗೈಸ್ ನೆಕ್ಸ್ಟ್.